ಓಂ ಶಾಂತಿ ಆತ್ಮೀಯರೇ, ಭಟ್ಟಿಯ ಕೊನೆಯ ದಿನವಾದ ಇಂದು ನಾವು ಸೂಕ್ಷ್ಮವತನಕ್ಕೆ ಹೋಗುವ ಮೊದಲು ಏಳು ಬಾಗಿಲನ್ನು ದಾಟಿ ಹೋಗೋಣ. ಭಕ್ತಿ ಮಾರ್ಗದಲ್ಲಿ ನಾವೆಲ್ಲರೂ ಏಳು ದ್ವಾರಗಳನ್ನು ದಾಟಿ ಗೋವಿಂದನನ್ನು ನೋಡುತ್ತಿದ್ದೆವು. ಈಗ ಜ್ಞಾನ ಮಾರ್ಗದಲ್ಲಿ ಸೂಕ್ಷ್ಮವತನದಲ್ಲಿ ಒಂದೊಂದಾಗಿ ಏಳು ಬಾಗಿಲುಗಳನ್ನು ದಾಟಿ ಆ ಬಾಗಿಲ ಹಿಂದೆ ಇರುವಂತಹ ಬ್ರಹ್ಮ ಬಾಬಾ ಮತ್ತು ಅವರ ಭ್ರುಕುಟಿಯಲ್ಲಿರುವ ಶಿವಬಾಬಾರವರನ್ನು ಕಾಣೋಣ. ಇದು ನಮಗೆ ಮುಕ್ತಿ ಮತ್ತು ಜೀವನ್ಮುಕ್ತಿಗೆ ಕರೆದೊಯ್ಯುವ ಮಾರ್ಗವಾಗಿದೆ. ಅಲ್ಲಿಗೆ ಹೋದ ಬಳಿಕ ಅವರಿಂದ ಹದಿನಾಲ್ಕು ಕಲಾ ಸಂಪೂರ್ಣ, ಸರ್ವಗುಣ ಸಂಪನ್ನ, ಸಂಪೂರ್ಣ ನಿರ್ವಿಕಾರಿ, ಮರ್ಯಾದಾ ಪುರುಷೋತ್ತಮ, ಅಹಿಂಸೋ ಪರಮೋಧರ್ಮಿ ಎಂಬ ಗುಣಗಳನ್ನು ಆಶೀರ್ವಾದದ ರೀತಿಯಲ್ಲಿ ಪಡೆದುಕೊಳ್ಳೋಣ. ತಮ್ಮನ್ನು ತಾವೇ ಫರಿಷ್ಠಾಗಳಿಂದ ಸತ್ಯುಗದ ದೇವತೆಗಳಾಗಿ ಪರಿವರ್ತನೆಗೊಳ್ಳುತ್ತಿರುವುದನ್ನು ನೋಡೋಣ. ಬನ್ನಿ, ಮೊದಲನೇ ಗೇಟಿನ ಮೂಲಕ ಹೋಗೋಣ. ಪ್ರತಿ ಗೇಟಿಗೂ ಕೆಲವೊಂದು ನಿಯಮಗಳಿವೆ, ಕೆಲವೊಂದು ಗುಣಗಳನ್ನು ಅಳವಡಿಸಿಕೊಳ್ಳಬೇಕಾಗಿದೆ. ನಿಧಾನವಾಗಿ ಇದನ್ನು ಗಮನವಿಟ್ಟು ಮಾಡಿ. ಮೊದಲನೇ ಬಾಗಿಲು ಅಥವಾ ಮೊದಲನೇ ಗೇಟ್ ಕಾಮಜೀತ ಭವ. ಎಲ್ಲ ಕಾಮನೆಗಳ ಮೇಲೆ ವಿಜಯವನ್ನು ಸಾಧಿಸಿ ಇಚ್ಛಾ ಮಾತ್ರಂ ಅವಿದ್ಯಾ ಆಗಿ ದೇಹ, ದೇಹಭಾನ ಮತ್ತು ದೇಹ ದೇಹದ ಪ್ರಪಂಚದಿಂದ ಮುಕ್ತನಾಗಿ ಸಂಪೂರ್ಣ ನಿರಾಕಾರ ಸ್ಥಿತಿಯನ್ನು ಅನುಭವ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದೇನೆ. ಈ ಎಲ್ಲ ಸ್ಥಿತಿಗಳನ್ನು ಅನುಭವ ಮಾಡುತ್ತಾ ಕೈ ಮುಗಿದುಕೊಂಡು ನಿಂತುಕೊಂಡು ಮೊದಲನೇ ಬಾಗಿಲು ತೆರೆಯುತ್ತದೆ ಎಂಬುದನ್ನು ನೋಡಿ ಬಲಗಾಲಿಟ್ಟು ಒಳಗೆ ಹೋಗಿ.
ಕಾಮಜೀತ ಭವ ಎಂದು ಬಾಬಾರವರು ಹೇಳಿದ್ದು ಕೇಳಿಸಿಕೊಳ್ಳಿ. ನಿಧಾನವಾಗಿ ಮುಂದೆ ಸಾಗಿ ಎರಡನೇ ಬಾಗಿಲು ಕ್ರೋಧಜೀತ. ನಿರಾಕಾ ನಿರಾಕಾರಿ ಸ್ಥಿತಿ ಪಡೆದಿದ್ದ ನಾವು ಇಲ್ಲಿ ನಿರಹಂಕಾರಿ ಸ್ಥಿತಿಗೆ ಕಂಪ್ಲೀಟಾಗಿ ಅಹಂಕಾರವು ನಶಿಸಿ ಹೋಗಿರುವಂತಹ ಸ್ಥಿತಿ ಇಲ್ಲಾಗಿದೆ. ಬಲಗಾಲಿಟ್ಟು ಎರಡನೇ ಬಾಗಿಲನ್ನು ದಾಟಿ ಬಾಬಾರವರ ವಾಯ್ಸ್ನಲ್ಲಿ ಅಶರೀರಿವಾಣಿಯಾಗಿ ಕೇಳಿಸಿಕೊಳ್ಳಿ, ಮಗುವೇ ಕ್ರೋಧಜೀತ ಭವ. ಮೂರನೇ ಬಾಗಿಲು ಲೋಭಜೀತ. ನಿರಾಕಾರಿ ನಿರಹಂಕಾರಿಯ ಸ್ಥಿತಿ ತಡ ಅದು ನಾವು ನಿರ್ವಿಕಾರಿ ಸ್ಥಿತಿಗೆ ಬಂದು ತಲುಪಿ ಸರ್ವ ವಿಕಾರಗಳ ಮೇಲೆ ವಿಜಯವನ್ನು ಸಾಧಿಸಿದಾಗ ಮೂರನೇ ಬಾಗಿಲು ನಿಧಾನವಾಗಿ ತೆರೆದುಕೊಳ್ಳುತ್ತಿದೆ. ಬಲಗಾಲಿಟ್ಟು ಮುನ್ನಡೆಯಿರಿ. ಬಾಪ್ದಾದಾರವರು ಹೇಳುತ್ತಿದ್ದಾರೆ, ಮಗುವೇ ಲೋಭಜೀತ ಭವ.
ನಾಲ್ಕನೇ ಗೇಟ್ ತ್ಯಾಗ, ತಪಸ್ಯ, ಸೇವಾ. ತ್ಯಾಗ ಎಂದಾಗ ಸರ್ವ ಇಚ್ಛೆಗಳ ತ್ಯಾಗ, ದೇಹದ ತ್ಯಾಗ, ದೇಹದ ಭಾನದ ತ್ಯಾಗ, ದೇಹದ ಈ ಪ್ರಪಂಚದ ಬಗ್ಗೆ ತ್ಯಾಗ, ದೇಹದ ಸಂಸ್ಕಾರಗಳ ತ್ಯಾಗ ಮಾಡಿದ್ದೇನೆ. ತಪಸ್ಯ ಅಂದಾಗ ಒಬ್ಬ ತಂದೆಯ ವಿನಃ ಬೇರೇನೂ ಇಲ್ಲ, ಎಲ್ಲರೂ ಆತ್ಮರು, ಎಲ್ಲರಲ್ಲೂ ದಿವ್ಯ ಗುಣಗಳೇ ಇವೆ ಎಂದು ನೋಡುವ ಅರ್ಹತೆ ಬಂದಿದೆ. ಸೇವೆ ಎಂದಾಗ ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿ ಸ್ಥಿತಿಯಲ್ಲಿ ಶಾಂತವಾಗಿ ಸದಾ ಇದ್ದು ಸೇವೆ ಮಾಡುತ್ತೇನೆ. ಈ ಮೂರರಲ್ಲಿ ಪರಿಪಕ್ವತೆ ಬಂದಾಗ ನಾಲ್ಕನೇ ಬಾಗಿಲು ತೆರೆಯುತ್ತಿದೆ ಮತ್ತು ಬಲಗಾಲಿಟ್ಟು ಕೈ ಮುಗಿದುಕೊಂಡು ಮುಂದೆ ಹೋಗುತ್ತಿದ್ದೇನೆ. ಐದನೇ ಬಾಗಿಲು ಕರ್ಮಾತೀತ ಅವಸ್ಥಾ.
ಕರ್ಮಾತೀತ ಅವಸ್ಥಾ ಬರಬೇಕೆಂದಾಗ ಪ್ರತಿ ಕರ್ಮ ಮಾಡುವ ಮೊದಲು ಬಾಬಾರಿಗೆ ತಿಳಿಸುವೆ. ಕರ್ಮ ಮಾಡುವಾಗ ಬಾಬಾ ಮಾಡಿಸುತ್ತಿದ್ದಾರೆ ಎಂದು ಭಾವಿಸುವೆ. ನಾನು ನಿಮಿತ್ತ ಮಾತ್ರ ಎಂದು ನೆನಪಿಟ್ಟುಕೊಳ್ಳುವೆ. ಮತ್ತು ಕರ್ಮ ಮುಗಿದ ನಂತರ ಅದರ ಫಲಾನುಫಲಗಳನ್ನು ಕೂಡ ಬಾಬಾರಿಗೆ ಅರ್ಪಿಸುವೆ. ಈ ಪರಿಪಕ್ವತೆಯನ್ನು ನಾನು ಪಡೆದಿದ್ದೇನೆ ಎಂದು ಭಾವಿಸಿ ಐದನೇ ಬಾಗಿಲು ತೆರೆಯುತ್ತದೆ. ಬಲಗಾಲಿಟ್ಟು ಮುಂದೆ ಸಾಗಿ. ಬಾಬಾರವರ ಧ್ವನಿಯಲ್ಲಿ ಕೇಳಿಸಿಕೊಳ್ಳಿ, ಮಗು, ಕರ್ಮಾತೀತ ಅವಸ್ಥಾ ತಲುಪಿದ್ದೀಯಾ. ಆರನೇ ಗೇಟ್ ಭಕ್ತಿ. ಸದಾ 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 ಭಗವಂತನ ನಾಮಸ್ಮರಣೆ, ಶ್ರವಣ, ಕೀರ್ತನ, ಸ್ಮರಣೆ, ಪಾದಸೇವಾ, ಆ ರೀತಿಯಾಗಿ ಭಕ್ತಿ ಮಾಡಿದ್ದಂಥ ನಾವು ಈಗ ಭಕ್ತಿಯನ್ನು ಮೀರಿ ಸಮರ್ಪಣಾ ಭಾವದಲ್ಲಿ ನಡೆಯಲು ಅರ್ಹತೆಯನ್ನು ಪಡೆದುಕೊಂಡಿದ್ದೇವೆ. ಆಗ ಆರನೇ ಬಾಗಿಲು ತೆರೆಯುತ್ತದೆ. ಬಲಗಾಲಿಟ್ಟು ಮುಂದೆ ಸಾಗಿ. ಬಾಪ್ದಾದಾರವರ ಧ್ವನಿಯಲ್ಲಿ ಕೇಳಿಸಿಕೊಳ್ಳಿ, ಮಗುವೇ, ಬೇಡುವ ಭಕ್ತಿಯನ್ನು ಬಿಟ್ಟು ಮುಂದೆ ಬಂದಿದ್ದೀಯಾ. ಭಕ್ತಿ ಮಾರ್ಗವ ದಾಟಿದ್ದೀಯಾ. ಕೊನೆಯ ಬಾಗಿಲು ಜ್ಞಾನ ಮಾರ್ಗ. ಮುರಳಿಯ ಅಧ್ಯಯನ, ಮನನ ಚಿಂತನ ಮತ್ತು ಜ್ಞಾನದ ಧಾರಣೆ. ನಾನು ಯಾರು, ನನ್ನವರು ಯಾರು, ನಾನು ಯಾಕೆ ಬಂದಿದ್ದೇನೆ ಎಂಬ ಸಂಪೂರ್ಣ ಸ್ಮೃತಿಯನ್ನು ಗಳಿಸಿದ ಬಳಿಕ ಏಳನೇ ಬಾಗಿಲು ನಿಧಾನವಾಗಿ ತೆರೆದುಕೊಳ್ಳುತ್ತದೆ ಮತ್ತು ನಾನು ಕೈ ಮುಗಿದುಕೊಂಡು ಬಲಗಾಲಿಟ್ಟು ಏಳನೇ ಬಾಗಿಲನ್ನು ದಾಟಿ ಮುಂದೆ ಸಾಗುತ್ತಿದ್ದೇನೆ. ಎದುರಿಗೆ ಪ್ರಕಾಶಮಾನವಾದ ಸೂಕ್ಷ್ಮ ಶರೀರದಲ್ಲಿ ಬಾಪ್ದಾದಾರವರು ನಿಂತಿದ್ದಾರೆ. ಎರಡೂ ತೋಳುಗಳನ್ನು ಚಾಚಿ ಆಲಿಂಗನ ಮಾಡುತ್ತಿದ್ದಾರೆ. ಬಾಬಾರವರು ಮುಕ್ತಿ, ಜೀವನ್ಮುಕ್ತಿ, ಗತಿ, ಸದ್ಗತಿ ನಿನಗೆ ಇಂದೇ ಸಿಗುತ್ತಿದೆ ಎಂದು ಆಶೀರ್ವದಿಸುತ್ತಿದ್ದಾರೆ. ಬಾಬಾರವರ ಆಶೀರ್ವಾದ ಪಡೆದ ನಂತರ ನಾನಾತ್ಮ ಒಂದು ಸೆಕೆಂಡಿನಲ್ಲಿ ಪರಮಧಾಮಕ್ಕೆ ಹೋಗುತ್ತಿದ್ದೇನೆ. ಮತ್ತು ವಾಪಸ್ ಬಂದು ಬಾಬಾರವರ ಬಳಿ ನಿಂತಿದ್ದೇನೆ. ಅಲ್ಲಿ ಬಾಬಾರವರು ಸತ್ಯುಗದ ದೃಶ್ಯಾವಳಿಗಳನ್ನು ತೋರಿಸುತ್ತಿದ್ದಾರೆ. ನನ್ನ ಸತ್ಯುಗದ ದೇವತೆಯ ಸ್ವರೂಪವನ್ನು ತೋರಿಸುತ್ತಿದ್ದಾರೆ. ನಾನೇ ಅವರು, ಅವರೇ ನಾನು ಎಂದು ನನ್ನ ದೇವತಾ ಸ್ವರೂಪದಲ್ಲಿ ನಾನು ಮರ್ಜ್ ಆಗಿಬಿಟ್ಟೆ. ಒಬ್ಬ ದೇವತೆಗೆ ಇರಬೇಕಾದಂತಹ ಸರ್ವ ಅರ್ಹತೆಗಳು ನನ್ನಲ್ಲಿ ಎಮರ್ಜ್ ಆಗಿದ್ದಾವೆ. ನಾನಾತ್ಮ ದೇವತಾ ಶರೀರದಲ್ಲಿ ತನ್ನ ಸರ್ವೋಚ್ಚ ಗುಣಗಳ ಜೊತೆಗೆ ರಾರಾಜಿಸುತ್ತಿದ್ದೇನೆ. ಅನುಭವ ಮಾಡಿ ಹಾಗೂ ಇದೇ ಸ್ಥಿತಿಯಲ್ಲಿ ಸ್ವಲ್ಪ ಹೊತ್ತು ಇರಿ. ನಿಧಾನವಾಗಿ ಬಾಬಾರವರಿಗೆ ನಮಸ್ಕರಿಸಿ ವಾಪಸ್ ಸಾಕಾರ ಶರೀರಕ್ಕೆ ಬಂದು ಬಿಡೋಣ. ಓಂ ಶಾಂತಿ.